Public ಟೈಮ್ಸ್ಗೆ ಸ್ವಾಗತ.
Bagalkot breaking. ವಿದ್ಯುತ್ ತಂತಿ ದುರಸ್ತಿ ವೇಳೆ ಅವಘಡ. ವಿದ್ಯುತ್ ಪ್ರವೇಶಿಸಿ ಲೇಮನ್ ಸ್ಥಿತಿ ಗಂಭೀರ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮದಲಮಟ್ಟಿ ಗ್ರಾಮದಲ್ಲಿ ಘಟನೆ. ಪ್ರವೀಣ ಹಿರೇಮಠ್ 30 ಯುವಕ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಾವು ಬದುಕಿನ ಮಧ್ಯೆ ಹೋರಾಟ. ವಿದ್ಯುತ್ ಕಂಬದ ಮೇಲೆ ವ್ಯಕ್ತಿ ನೇತಾಡಿದ ಘಟನೆ. ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವಂತೆ ಹೆಸ್ಕಾಂ ಕಚೇರಿ ಸ್ಥಳೀಯರ ಫೋನ್ ಕರೆ. ಸ್ಥಳೀಯ ಸಹಾಯದಿಂದ ಲೈನ್ ಮ್ಯಾನ್ ಕೆಳಗಿಳಿಸಿದ ಗ್ರಾಮಸ್ಥರು. ಬೆಳಗಾವಿ ಆಸ್ಪತ್ರೆಗೆ ದಾಖಲು.